Hi friends, good morning. ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇದೇನಪ್ಪ ಒಗ್ಗರಣೆದು ಅಂದ್ಕೋಬೇಡಿ. ಸೊ ವಿಡಿಯೋ ಮಾಡೋಣ ಅನ್ನೋಷ್ಟರಲ್ಲಿ ಮರ್ತೋಗಿದ್ದೆ ನಾನು. ಅರ್ಧ ಒಗ್ಗರಣೆ ಆದಮೇಲೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇವತ್ತು ಹಾಗಲಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊಜ್ಜಿಗೆ ಬೇಕಾಗಿದ್ದಂತೆಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆನೂ ಮಾಡ್ಕೊಬಿಟ್ಟಿದ್ದೀನಿ ಆಲ್ರೆಡಿ ನಾನು. ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡು ಚೆನ್ನಾಗಿ, ಮತ್ತು ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಕಡಲೆ ಬೀಜನೂ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆಯಿತು. ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾನು ಬೇಯಿಸಿಟ್ಕೊಂಡು, ಬೇಯಿಸಿ ಒಂದು ಚೆನ್ನಾಗಿ ಒಂದು ಬೇರೆ ನೀರಲ್ಲಿ ತೊಳೆದು ಕಹಿ ಹೋಗೋವರೆಗೂ ಚೆನ್ನಾಗಿ ಇದು ಮಾಡಿ, ಆಮೇಲೆ ಹಿಂಡಿ ಇಟ್ಕೊಂಡು ಆಮೇಲೆ ನಾನು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ಹಾಗಲಕಾಯಿನ. ಇಲ್ಲಾಂದರೆ ಕಸರೆ ಬರುತ್ತೆ. ಹಾಗೂ ಮಾಡ್ತಾರೆ, ಹೀಗೂ ಮಾಡ್ತಾರೆ. ನಾನು ಬಟ್ ನಂಗೆ ಕಸರೆ ಇರಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹಿಂಡಿ ಬೇರೆ ನೀರಲ್ಲಿ ಕ ಬೇಯ್ದ ಮೇಲೆ ಅರ್ಧಂಬರ್ಧ ಬೇಯಿಸ್ಕೊಂಡು ಹಿಂಡಿ ನೀಟಾಗಿ ಆಮೇಲೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಒಗ್ಗರಣೆದ್ರಲ್ಲೇ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಆಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಚಪಾತಿಗಂತೂ ಸೂಪರಾಗಿರುತ್ತೆ. ನೆಕ್ಸ್ಟ್ ನಾನು ಹುಣಸೆಹಣ್ಣು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಹುಣಸೆಹಣ್ಣನ್ನ ತೊಳೆದು ನೆನೆಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಅದು ಚೆನ್ನಾಗಿ ಊರಿದ ಮೇಲೆ ಚೆನ್ನಾಗಿ ಹಿಸ್ಕಿ ನೆಕ್ಸ್ಟು ಸ್ವಲ್ಪ ಡ್ರೈ ಆಗಬೇಕು. ಸ್ವಲ್ಪ ಅರಿಶಿನನೂ ಹಾಕಿದೆ. ಹಾಗೆ ಅರಿಶಿನನೂ ರುಚಿಗೆ ತಕ್ಕಷ್ಟು ಉಪ್ಪು ಅದೆಲ್ಲ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ಒಂದು ಚೂರೇ ಚೂರು ನೀರು ಹಾಕ್ಕೊಂಡ್ರೆ ಸಾಕು. ಇದೆ ಜಾಸ್ತಿ ಬೇಡ, ಒಂಚೂರು ನೀರು ಹಾಕ್ಕೊಂಡ್ರೆ ಆಲ್ರೆಡಿ ನಾನು ಬೇಯಿಸಿದ್ದೀನಿ ಅರ್ಧ, ಸೊ ಇನ್ನು ಸ್ವಲ್ಪ ಇರುತ್ತೆ. ಸೊ ಹಾಗಾಗಿ ಗೊಜ್ಜು ಬರೋವರೆಗೂ ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ನನ್ನ ಮಗ ಎತ್ಕೊಂಡೇ ಮಾಡಿದೆ, ಸ್ವಲ್ಪ ಬಿಟ್ಟೆ ಕೆಳಗಡೆ, ತಿರ್ಗಾ ಮತ್ತೆ ಬಂದಿದ್ದಾನೆ. ಎತ್ಕೊಂಡೇ ಮಾಡಬೇಕು, ಬೆಳಿಗ್ಗೆ ಆದರೆ ಒಂದು ಅದೇ ಕೆಲಸ. ನೋಡಿ, ಈಗ ಹುಣಸೆ ರಸನೂ ಮತ್ತು ಒಂಚೂರು ಬೆಲ್ಲ ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೆ, ಮೇಲ್ಮೇಲೆ ಹಾಕ್ಕೊಳ್ತಿದ್ದೀನಿ. ಒಂದಿಷ್ಟು ಕಹಿನೇ ಇರೋದಿಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆಲೇ ಫ್ರೈ ಮಾಡ್ಕೊಳ್ತಾರೆ, ನೀರಲ್ಲಿ ಬೇಯಿಸ್ಕೊಳ್ದಿರನೇ. ಹಾಗೂ ಮಾಡ್ಬೋದು, ಹೀಗೂ ಮಾಡ್ಬೋದು. ಮತ್ತು ನಾನು ಹಾಗೆ ಸಾಂಬಾರು ಮಾಡೋಣ, ಕಹಿ ಕಹಿ ಆಲ್ಮೋಸ್ಟಲ್ಲಿ ಯಾರೂ ತಿನ್ನಲ್ವಲ್ಲ, ಸೊ ಹಾಗಾಗಿ ನೋಡಿ ತರಕಾರಿ ಎಲ್ಲ ಜಾಸ್ತಿ ಇತ್ತು. ಸೊ ಹಾಗಾಗಿ ನೋಡಿ ಇದು ಎಲ್ಲ ಆಗಿತ್ತು. ಹಾಗೆ ಸಾಂಬಾರು ಮಾಡ್ಕೊಬಿಡೋಣ ಅಂದ್ಬಿಟ್ಟು ತರಕಾರಿ ಎಲ್ಲ ಕಟ್ ಮಾಡಿ ಬೇಳೆ ಒಂಚೂರು ಹಾಕಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಒಂದು ಸಲ ಕಟ್ ಮಾಡಿ ಹಾಕಿ, ಸ್ವಲ್ಪ ನೀರು ಬಿಸಿ ಆದಮೇಲೆ ಆಮೇಲೆ ಒಂದು ತೊಗರಿಬೇಳೆ ಹಾಕಿ ಸಾಂಬಾರು ಪುಡಿ ಹಾಕಿ ಕ್ಲೋಸ್ ಮಾಡ್ತೀನಿ. ಒಗ್ಗರಣೆ ಏನೂ ಮಾಡಿಲ್ಲ ನಾನು. ಸೊ ನೋಡಿ, ನೆಕ್ಸ್ಟು ಅದೆಲ್ಲ ಬೆಂದು ಒಂದು ಮೂರು ವಿಸಿಲ್ ಬಂದಮೇಲೆ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತರಕಾರಿ ಎಲ್ಲ ನೀಟಾಗಿ ಬೆಂದಿದೆ, ತಿಳಿ ತಿಳಿಯಾಗಿದೆ. ಆಮೇಲೆ ನಾನು ಒಂಚೂರು ಸ ಸಾಸಿವೆ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ನಿ. ನೋಡಿ, ತಟ್ಟೆಗೆ ಹಾಕ್ಕೊಂಡೆ. ತುಂಬ ಟೈಮ್ ಬೇರೆ ಆಯಿತು, ನಾನು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ. ಸೊ ಹಾಗಾಗಿ ನೋಡಿ, ಹಾಗಲಕಾಯಿದು ಮತ್ತು ಚೆನ್ನಾಗಿ ಬಂದಿದೆ. ಬೆಳ್ಳುಳ್ಳಿ ನಾನೇ ಆಗಾಗ್ಗೆ ಹಾಕ್ದೆ, ಚಚ್ಚಿಲ್ಲ. ಒಬ್ಬೊಬ್ರು ಚಚ್ಚಿ ಹಾಕ್ತೀನಿ, ಒಂದೊಂದು ಸಲ ಹೀಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು. ಸಾಂಬಾರು ಅಷ್ಟೇ, ಬಿಸಿ ಬಿಸಿ ಅನ್ನ ಸಾಂಬಾರು, ಬಾಯಲ್ಲಿ ನೀರು ಬರ್ತಿತ್ತು. ಅದಕ್ಕೆ ಬೇಗ ಬೇಗ ತಿನ್ನೋಣ ಅಂತ ಹಾಕ್ಕೊಂಡೆ, ಬಟ್ ತಿನ್ನೋಕ್ಕಾಗಿಲ್ಲ. ಅರ್ಧ ತಿಂದು ಅರ್ಧ ಇಟ್ಟು ಹಾಗೆ ಹೋದೆ, ತಿನ್ನೋಕ್ಕಾಗಿಲ್ಲ, ಟೈಮ್ ಬೇರೆ ಆಗಿತ್ತು. ಸೊ ಹಾಗಾಗಿ ನೆಕ್ಸ್ಟ್ ನಾನು ಕ್ಲಾಸ್ಗೆ ಹೋಗಬೇಕು, ಕಂಪ್ಯೂಟರ್ ಕ್ಲಾಸ್ಗೆ. ಹತ್ತು ಗಂಟೆ ಆಲ್ ಆಲ್ರೆಡಿ ಆಗಿಬಿಟ್ಟಿತ್ತು. ಅಂದರೆ ಮಾಡಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತು ನಾನು ರೆಡಿಯಾಗಿ ಸ್ನಾನ ಮಾಡಿ ರೆಡಿಯಾಗೋಷ್ಟರಲ್ಲಿ ಲೇಟಾಯಿತು. ಸೊ ಹಾಗಾಗಿ ನೆಕ್ಸ್ಟು ನಾನು ಕಂಪ್ಯೂಟರ್ ಕ್ಲಾಸ್ಗೆ ಬಂದೆ. ನೋಡಿ, ಇದು ನಂದು system. So simply work. Next tie ಸ್ವಲ್ಪ ನೋಡಿ, ನನ್ನ ಫೋಲ್ಡರ್ ನಂದಿನಿ ಅಂತ ನಾನು ಓಪನ್ ಮಾಡಿದ್ದೀನಿ. ಸೊ ನೆಕ್ಸ್ಟು ನಾವು ನಮ್ಮ ಹಸ್ಬೆಂಡ್ ಬಂದರು ಕರ್ಕೊಂಡೋಗೋದಕ್ಕೆ, ವೀಕಪ್ ಇತ್ತು. ಸೊ ಹಾಗೆ ಏನಾದರೂ ಊಟ ತಿನ್ಕೊಂಡೋಗೋಣ ಅಂತ ಹಾಗೆ ಹೋಟೆಲ್ಗೆ ಹೋದ್ರಿ. ಸೊ ಅವತ್ತು ನಾನ್ ವೆಜ್ ತಿನ್ನೋಣ ಹೋಗಲಿ, ನಾನ್ ವೆಜ್ ತಿನ್ನೋಣ ಅಂತ ವೆಜ್ಜಿಗೆ ಹೋದ್ರಿ. ವೆಜ್ ಮಾಮೂಲಿ ಯಾವಾಗಲೂ ತಿಂತಾ ಇರ್ತೀರಲ್ವ, ಸೊ ಹಾಗಾಗಿ ನಾನ್ ವೆಜ್ಜು ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ನಾನ್ ವೆಜ್ಗೆ ಕರ್ಕೊಂಡೋದ್ರು. ಸೊ ಹೇಳಿದ್ದೀರಿ, ಇನ್ನೂ ಬಂದಿಲ್ಲ. ನೋಡಿ, ಎಲ್ಲ ಬಂತು. ಪರೋಟ, ನೆಕ್ಸ್ಟು ಮಟನ್ ಸಾಂಬಾರು ಮತ್ತು ಬಿರಿಯಾನಿ. ನಾನು ಪರೋಟ ತೊಗೊಂಡೆ ಮತ್ತು ಮಟನ್ ಸಾಂಬಾರು. ನಂಗೆ ಮಟನ್ ಸಾಂಬಾರು ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನಮ್ಮ ಹಸ್ಬೆಂಡ್ ಬಿರಿಯಾನಿ ಒಂದು ತೊಗೊಂಡ್ರು. ಸೊ ನನ್ನ ಮಗನೂ ನಾನು ಪರೋಟ ತಿಂದ್ರಿ. ನೆಕ್ಸ್ಟು ಹಾಗೆ ಹೋಗ್ತಾ ಪೆಕ್ಸ್ ತಗೋಬೇಕು ಅಂತ ಇವನಿಗೆ ಗಾಳಿಯಲ್ಲಿ ಗಾಡೀಲಿ ಬರೋವಾಗ ಧೂಳು ಬರುತ್ತೆ ಅಂತ ಹೋದ್ರಿ. ತೊಗೊಂಡಿಲ್ಲ, ನೋಡಿದ್ರಿ ಅದು ಬೇಕು ಇದು ಬೇಕಂತ, ಅವ್ನಿಗೆ ಯಾವುದು ಇಷ್ಟ ಆಗಿಲ್ಲ. ಸೊ ಹಾಗಾಗಿ ಹಾಗೆ ಮನೆಗೆ ಬಂದ್ರಿ. ಸೊ ಬರ್ತ ಹೋಗ್ತಾ ಇದ್ದರೆ ಅಲ್ಲೇ ಲೇಔಟಲ್ಲಿ ನೋಡಿಬಿಟ್ಟು ಆಟ ಆಡಬೇಕು ಆಟ ಆಡಬೇಕು ಅಂತ ಅಳ್ತಾ ಇದ್ದ. ಸೊ ಹಾಗಾಗಿ ಹಂಗೆ ಲೇಔಟ್ಗೆ ಕರ್ಕೊಂಡೋದ್ರಿ ಅವನ್ನ. ಸ್ವಲ್ಪ ಹೊತ್ತು ಆಟಾಡ್ಸ್ಕೊಂಡು ನೋಡಿ, ಹಳೆ ಪೆಕ್ಸೆ ಅದು, ಬಟ್ ಹೊಸದು ತೊಗೊಂಡಿಲ್ಲ ನಾವಲ್ಲಿ, ಹಳೇದೇ ಇತ್ತು ಗಾಡೀಲಿ. ಸೊ ಅದನ್ನೇ ಹಾಕಿದ್ರು ಅವರಪ್ಪ. ಸೊ ಹಂಗೆ ಲೇಔಟಲ್ಲಿ ಸ್ವಲ್ಪ ಹೊತ್ತು ಅವನ್ನ ಆಟ ಆಡಿಸ್ಕೊಂಡು ಮನೆಗೆ ಹೋಗೋಣ ಅಂದ್ಬಿಟ್ಟು ನೋಡಿ, ತುಂಬ ಹಠ ಮಾಡ್ತಾನೆ, ಅಲ್ಲೇ ಗಾಡಿಲೇ ಎಗರ್ತಾನೆ, ಏನು ಮಾಡಿದ್ರು ಇರ್ತಿಲ್ಲ. ಹೋಗ್ಲಿ ಅಂದ್ಬಿಟ್ಟು ಕರ್ಕೊಬಂದ್ರಿ ಆಟ ಆಡೋದಕ್ಕೆ. ಸೊ ನನ್ನ ಕೈಲಿ ಆಗಿಲ್ಲ, ಇಲ್ಲೇ ಕುತ್ಕೊಬಿಟ್ಟೆ ನಾನು, ಒಳಗಡೆ ಹೋಗೋಕ್ಕಾಗಿಲ್ಲ, ನಾನು ಹೊರ್ಗಡೆನೇ ಕೂತ್ಕೊಂಡೆ. ಅವರಪ್ಪನೇ ಆಟಾಡ್ಸ್ಕೊಂಡು ಕರ್ಕೊಂಬರ್ತಾರೆ ಅಂತ. ಸೊ ಪ್ಲೀಸ್ ಯಾರು ವಿಡಿಯೋ ನೋಡ್ತಾಯಿದ್ದೀವಿ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ. ಈಗ ಜಾರ ಎಲ್ಲ ಆಯಿತು, ಜಾರ ಬಂಡಿಗೆ ಹೋಗ್ತಿದ್ದಾನೆ. ಒಬ್ಬನೇ ಎಕ್ಕಿ ಒಬ್ಬನೇ ಇಳಿಬೇಕಂತ ಅವ್ನಿಗೆ ಇಷ್ಟ. ಸೊ ಹಾಗಾಗಿ ಅವರಪ್ಪ ಬಿಟ್ಬಿಟ್ಟು ಅವನ್ನೇ ಒಬ್ಬನೇ ಎಕ್ತಿದ್ದಾನೆ ನೋಡಿ. ತುಂಬ ಹಠ ಮಾಡ್ತಾನೆ, ಹೇಳಿದ ಮಾತು ಒಂಚೂರು ಕೇಳಲ್ಲ. ನನಗೆ ಒಂದೊಂದು ಸಲ ಒಂದೇಟು ಹೊಡೆದಾಗ ನನಗೆ ಹೊಟ್ಟೆ ಉರಿ ಬರುತ್ತೆ, ಒಂಥರ ಚುರುಕ್ ಅನ್ನುತ್ತೆ. ಆದರೂ ಏನು ಮಾಡಲಿ, ಹೇಳಿದ ಮಾತು ಕೇಳಲ್ಲ ಅಂದ್ಬಿಟ್ಟು ಒಂದೊಂದು ಬಿಡ್ತಾ ಇರ್ತೀನಿ. ನೋಡಿ, ಒಬ್ಬನೇ ಜಾರ್ತಾನೆ ನೋಡಿ. ಇಷ್ಟು ಚಿಕ್ಕ ಮಕ್ಕಳಲ್ಲಿ ಯಾರಾದರೂ ಒಬ್ಬನೇ ಜಾರ್ತಾನ? ಇವನು ಜಾರ್ತಾನೆ, ಹೇಳಿ ಮತ್ತೆ ಕೇಳಲ್ಲ. ಸೊ ಪ್ಲೀಸ್ ಯಾರು ವಿಡಿಯೋ ನೋಡ್ತಾರೆ ಎಲ್ಲ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ಸೊ ಯಾರು ವಿಡಿಯೋ ನೋಡ್ತೀರಿ ಎಲ್ರಿಗೂ ತುಂಬ thank you. One day vlog ಹೀಗಿತ್ತು ನಮ್ಮದು, ಬ್ಯುಸಿ ಬ್ಯುಸಿ ಬ್ಯುಸಿ. ಸೊ ಮನೆಗೆ ಹೋಗೋಣ ಅಂತ ಗಾಡಿ ಹತ್ತಿದ್ದೀರಿ. ಅವನು ಬೇಡ, ಇನ್ನೂ ಸ್ವಲ್ಪ ಹೊತ್ತು ಆಡೋಣ ಅಂತ ಹಠ ಮಾಡ್ತಿದ್ದಾನೆ ನೋಡಿ. ಹೀಗೆ ಆಡೋದು ನೋಡಿ, ನೋಡಿ ಹೆಂಗೆ ಆಡ್ತಾನೆ. ಯಾರ್ಯಾರು ವಿಡಿಯೋ ನೋಡ್ತೀರಿ ಎಲ್ರಿಗೂ ತುಂಬ thank you, bye bye.